6ನೇ ತರಗತಿ ಗಣಿತ, ಗಣಿತ ಪ್ರಕಾಶನ, ಸಂಖ್ಯಾ ಶ್ರೇಣಿಗಳಿಗೆ ಸಂಬಂಧವನ್ನ ನೋಡೋಣ ಈಗ. ಅಂದ್ರ ಆಗಾಗ್ಗೆ ಆಕೃತಿ ಶ್ರೇಣಿಗಳು ಆಕರ್ಷಕ ರೀತಿಯಲ್ಲಿ ಸಂಖ್ಯಾ ಶ್ರೇಣಿಗಳಿಗೆ ಸಂಬಂಧಿಸಿರುತ್ತವೆ. ಅಂತಹ ಸಂಬಂಧಗಳು ಆಕೃತಿ ಶ್ರೇಣಿ ಮತ್ತು ಸಂಬಂಧಿತ ಸಂಖ್ಯಾ ಶ್ರೇಣಿ ಎರಡನ್ನೂ ಅಭ್ಯಸಿಸಲು ಮತ್ತು ಅರ್ಥ ಮಾಡಿಕೊಳ್ಳಲು ಸಹಾಯಕವಾಗಬಹುದು. ಉದಾಹರಣೆ ನೋಡ್ರಿ, ನಿಯಮಿತ ಬಹುಭುಜಾಕೃತಿಗಳ ಆಕೃತಿ ಶ್ರೇಣಿಯಲ್ಲಿ ಬಾಹುಗಳ ಸಂಖ್ಯೆಯನ್ನ ಎಣಿಕೆ ಸಂಖ್ಯೆ 3ರಿಂದ ಆರಂಭವಾಗುವಂತೆ, ಅಂದರೆ ಈಗಾಗಲೇ ಹಿಂದಿನ ವಿಡಿಯೋ ಒಳಗೆ ನೋಡಿ ನಾವು, ತ್ರಿಭುಜ 3ರಿಂದ ಸ್ಟಾರ್ಟ್ ಆಗಿತ್ತು, 3, ಆ ನಂತರ ಚತುರ್ಭುಜ ಬಂದಿತ್ತು, 4 ಬಾಹುಗಳಿದ್ವು. ಇದನ್ನಾಗ್ಲೇ ಹಿಂದಿನ ವಿಡಿಯೋದಲ್ಲಿ ನೋಡಿವಿ. 3, 4, 5, 6, 7, 8, 9, 10 ಅಂಡ್ ಸೋ ಆನ್ ಎಂದು ನೀಡಲಾಗುತ್ತದೆ. ಹಾಗಾಗಿ ಈ ಆಕೃತಿಗಳನ್ನ ಕ್ರಮವಾಗಿ ಹೀಗೆ ಕರೆಯುತ್ತೇವೆ: ನಿಯಮಿತ ತ್ರಿಭುಜ, ಚತುರ್ಭುಜ, ಪಂಚಭುಜಾಕೃತಿ, ಷಡ್ಭುಜಾಕೃತಿ, ಸಪ್ತಭುಜಾಕೃತಿ, ಅಷ್ಟಭುಜಾಕೃತಿ, ನವಭುಜಾಕೃತಿ, ದಶಭುಜಾಕೃತಿ ಅಂಡ್ ಸೋ ಆನ್ ಇತ್ಯಾದಿ. ನಿಯಮಿತ ಎಂಬ ಪದವು, ನಿಯಮಿತ ಅಂದ್ರೆ ಏನು? ರೆಗ್ಯುಲರ್ ಅಂತ ಹೇಳ್ತಾರೆ ಇಂಗ್ಲಿಷ್ನೊಳಗ, ರೆಗ್ಯುಲರ್. ನಿಯಮಿತ ಎಂಬ ಪದವು ಈ ಆಕೃತಿಗಳು ಸಮಾನ ಉದ್ದದ ಬಾಹುಗಳು ಮತ್ತು ಸಮಕೋನಗಳನ್ನ ಹೊಂದಿವೆ. ನೋಡ್ರಿ, ಸಮಾನ ಉದ್ದದ ಬಾಹುಗಳು ಮತ್ತೆ ಏನ್ ಹೊಂದವು? ಸಮಕೋನಗಳನ್ನ ಹೊಂದಿವೆ ಎಂಬ ಅಂಶವನ್ನ ಸೂಚಿಸುತ್ತವೆ. ಅಂದರೆ ಬಾಹುಗಳು ಒಂದೇ ರೀತಿ ಕಾಣುತ್ತವೆ ಮತ್ತು ಶೃಂಗಗಳು ಒಂದೇ ರೀತಿ ಕಾಣುತ್ತವೆ. ಇಲ್ಲಿ ಬಾಹುಗಳು ಒಂದೇ ರೀತಿ ಕಾಣ್ತವು, ಶೃಂಗಗಳು ಒಂದೇ ರೀತಿ ಕಾಣ್ತವು. ಈಗ ಮುಂದಿನ ಅಧ್ಯಾಯದೊಳಗ ನೋಡೋಣ ಇದನ್ನ, ಕೋನಗಳ ಬಗ್ಗೆ ಇನ್ನು ಹೆಚ್ಚಿನ. ಇಲ್ಲಿ ಕೋಷ್ಟಕ 3ರಲ್ಲಿರುವ ಇತರ ಆಕೃತಿ ಶ್ರೇಣಿಗಳು ಸಹ ಸಂಖ್ಯಾ ಶ್ರೇಣಿಯೊಳೊಂದಿಗೆ ಸುಂದರ ಸಂಬಂಧವನ್ನ ಹೊಂದಿವೆ. ಹೌದು, ಈಗಾಗಲೇ ನೋಡಿ ಒಂದು ಕೋಷ್ಟಕ 3. ಈಗ ಪ್ರಶ್ನೆಗಳನ್ನು ನೋಡ್ರಿ, ಕಂಡುಹಿಡಿಯಿರಿ. ಅದ್ರೊಳಗೆ ಒಂದನೇದ್ದು, ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಗಳಲ್ಲಿ ಪ್ರತಿ ಆಕೃತಿಯ ಬಾಹುಗಳ ಸಂಖ್ಯೆಯನ್ನ ಎಣಿಸಿ. ಹೌದು, ಎಣಿಸಿದ್ವಿ. ನೀವು ಯಾವ ಸಂಖ್ಯಾ ಶ್ರೇಣಿಯನ್ನ ಪಡೆಯುವಿರಿ? 3, 4, 5, 6, 7, 8, 9, 10 ಈ ಸಂಖ್ಯಾ ಶ್ರೇಣಿಯನ್ನ ಪಡಿತೀವಿ. ನಿಯಮಿತ ಬಹುಭುಜಾಕೃತಿಗಳ ಶ್ರೇಣಿಯಲ್ಲಿ ಪ್ರತಿ ಆಕೃತಿಯಲ್ಲಿರುವ ಶೃಂಗಗಳ ಸಂಖ್ಯೆಯ ಬಗ್ಗೆ ಏನು ಹೇಳುವಿರಿ? ಸಮನಾದ ಶೃಂಗಗಳನ್ನ ಪಡೆಯುತ್ತೇವೆ. ಅಂದ್ರ 3, 4, 5, 6, 7, 8, 9, 10 ಶೃಂಗಗಳನ್ನ ಪಡೆಯುತ್ತೇವೆ. ಶೃಂಗಗಳನ್ನ ಪಡೆಯುತ್ತೇವೆ. ನೀವು ಅದೇ ಸಂಖ್ಯಾ ಶ್ರೇಣಿಯನ್ನ ಪಡೆಯುವಿರಾ? ಇದು ಏಕೆ ಹೀಗಾಗುತ್ತದೆ ವಿವರಿಸಬಲ್ಲಿರಾ? ಏಕೆಂದರೆ ಹೌದು ಪಡೆಯುತ್ತೇವೆ, ಹೌದು ಪಡೆಯುತ್ತೇವೆ. ಏಕೆ ಹೀಗಾಗುತ್ತಂದರೆ ಹೀಗಾಗುತ್ತದೆ ಎಂದರೆ ಅವು ನಿಯಮಿತ ಬಹುಭುಜಾಕೃತಿಗಳು, ನಿಯಮಿತ ಬಹುಭುಜಾಕೃತಿಗಳಾಗಿವೆ. ನಿಯಮಿತ ಅಂದ್ರೆ ಸೇಮ್ ಇರ್ತಾವ ಅಂತ, ಬಹು ಭುಜಾಕೃತಿಗಳಾಗಿವೆ ನಿಯಮಿತ ಬಹುಭುಜಾಕೃತಿಗಳಾಗಿವೆ. ಆದ್ದರಿಂದ ಅವು ಹೀಗಾಗುತ್ತೆ. ನೆಕ್ಸ್ಟ್, ಪೂರ್ಣ ನಕ್ಷೆ ರೇಖಾಚಿತ್ರಗಳ ಶ್ರೇಣಿಯಲ್ಲಿರುವ ಪ್ರತಿ ಆಕಾರದಲ್ಲಿನ ರೇಖೆಗಳ ಸಂಖ್ಯೆಯನ್ನ ಎಣಿಸಿ ನೀವು ಯಾವ ಸಂಖ್ಯಾ ಶ್ರೇಣಿಯನ್ನ ಪಡೆಯುವಿರಿ? ಏಕೆ ಎಂದು ವಿವರಿಸಬಲ್ಲಿರಾ? ಪೂರ್ಣ ನಕ್ಷೆಗಳು ನೋಡ್ರಿಲ್ಲೇ, ಇಲ್ಲೇ ಒಂದು ರೇಖಾ ನಕ್ಷೆ ಐತಿ, ಇಲ್ಲೇ ಮೂರ್ ಐತಿ. ಇಲ್ಲಿ ನೋಡ್ರಿ, 1 1 2 3 4 5 6. ಇಲ್ಲಿ ಏನ್ ಬಡಿತೀವಿ? 6. ಇಲ್ಲಿ ನೋಡ್ರಿ, 1 2 3 4 5, 5 ಆಯ್ತಾ? ಈಗ ಇಲ್ಲಿ ಒಂದ್ ನಿಂತ ತಗೊಂಡಿವಲ್ಲ, 5 6 6 7 8 7 8. ಇದು ಕೊಟ್ಟಿಲ್ಲ, ಇದು 9 ಆಯ್ತು. ಇಲ್ಲೆಷ್ಟು? ಇದು 10, ಅಂದ್ರ 10. ಇಲ್ಲೆಷ್ಟು ಬರುತ್ತಾ? ಆಬ್ವಿಯಸ್ಲಿ ನೋಡ್ರಿ, ಇವು ತ್ರಿಕೋನೀಯ ಸಂಖ್ಯೆಗಳು. ಇಲ್ಲೇ 15 ಬರುತ್ತಾ, ನೆಕ್ಸ್ಟ್ 21 ಬರ್ತಾವು. ತ್ರಿಕೋನೀಯ ಸಂಖ್ಯೆಗಳನ್ನ ಪಡೆಯುತ್ತೇವೆ, ತ್ರಿಕೋನೀಯ ಸಂಖ್ಯೆಗಳನ್ನ ಪಡಿತೀವಿ. ಈ ನೆಕ್ಸ್ಟ್ 28 ಬರುತ್ತಾ, 36 ಬರುತ್ತಾ ಅಂಡ್ ಸೊ ಆನ್, ಇದೇ ರೀತಿ ಮುಂದುವರಿಯುತ್ತೆ. ನೋಡ್ರಿ, 3, ಜೋಡಿಸಲಾದ ವರ್ಗಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚುಕ್ಕಿಗಳಿವೆ? ಇದು ಯಾವ ಸಂಖ್ಯಾ ಶ್ರೇಣಿಯನ್ನ ನೀಡುತ್ತದೆ, ಏಕೆ ಎಂದು ವಿವರಿಸಬಲ್ಲಿರಾ? ನೋಡ್ರಿ, ಅಂದ್ರೆ ಜೋಡಿಸಲಾದ ವರ್ಗಗಳಲ್ಲಿ ಯಾವ ಸಂಖ್ಯಾ ಶ್ರೇಣಿಯನ್ನ ಪಡಿತೀವಿ ಅನ್ನೋದನ್ನ ಒಂದ್ ಕೇಳೋಣ. ವರ್ಗ ಈ ತರ ಇತ್ತು, 1 1 4, ಆ ನಂತರ 9, 1 2 9, ಈ ರೀತಿ ಇತ್ತಲ್ಲ. ಜೋಡಿಸಲಾದ ವರ್ಗಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚುಕ್ಕಿಗಳಿವೆ? ಚಿಕ್ಕ ವರ್ಗಗಳಿವೆ. ಎಷ್ಟು ಚಿಕ್ಕ ವರ್ಗಗಳಿವೆ ಅಂದ್ರ ಅಷ್ಟೇ ಚಿಕ್ಕ ವರ್ಗಗಳಿರ್ತವು. 9 ವರ್ಗ ಸಂಖ್ಯೆಯ ವರ್ಗಗಳಿವೆ, ವರ್ಗ ಸಂಖ್ಯೆಯ ವರ್ಗಗಳಿವೆ, ವರ್ಗ ಸಂಖ್ಯೆಯ ಚುಕ್ಕಿಗಳಿವೆ, ವರ್ಗ ಸಂಖ್ಯೆಯ ವರ್ಗಗಳಿವೆ, ಆರ್ ಚುಕ್ಕಿಗಳಿವೆ. ಅದಕ್ಕೆ ವರ್ಗ ಅಂತ ಹೇಳೋದು. ನೋಡ್ರಿ, ಜೋಡಿಸಲಾದ ತ್ರಿಭುಜಗಳ ಶ್ರೇಣಿಯ ಪ್ರತಿ ಆಕಾರದಲ್ಲಿ ಎಷ್ಟು ಚಿಕ್ಕ ತ್ರಿಭುಜಗಳಿವೆ? ನೋಡ್ರಿ, ಇದು ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಇದು ಒಂದೈತಿ, ಚಿಕ್ಕ ತ್ರಿಭುಜ ಎಷ್ಟು ಇಲ್ಲ, 0. ಇಲ್ಲಿ 1 3 6 10. ನೋಡ್ರಿ, 1 2 3 4 5 6 7 8 9 10 10. ನೆಕ್ಸ್ಟ್ 15 ಬರುತ್ತಾ, 21 ಬರುತ್ತಾ, 28 ಬರುತ್ತಾ, ಅಂಡ್ ಸೊ ಆನ್ 36. ಇದು ಯಾವ ಸಂಖ್ಯಾ ಶ್ರೇಣಿಯನ್ನ ನೀಡುತ್ತದೆ? ಇದ ಸಂಖ್ಯಾ ಶ್ರೇಣಿಯನ್ನು ನೀಡುತ್ತೆ. 1 3 6 10 15 ಸಂಖ್ಯಾ ಶ್ರೇಣಿ ನೀಡುತ್ತದೆ, ಶ್ರೇಣಿ ನೀಡುತ್ತದೆ. ಇದಕ್ಕ ತ್ರಿಕೋನೀಯ ಸಂಖ್ಯಾ ಶ್ರೇಣಿ ಅಂತ ಕರೀತಾರ. ನೀಡುತ್ತದೆ. ಸುಳಿವು: ಶ್ರೇಣಿಯ ಪ್ರತಿ ಅಡ್ಡ ಸಾಲಿನಲ್ಲಿ ಎಷ್ಟು ತ್ರಿಭುಜಗಳಿವೆ? ಇದನ್ನು ನೋಡಿವಲ್ಲ, ಇದೆ.
ಕೋಚ್ ಹಿಮಚಕ್ಕೆ ಒಂದು ಆಕಾರದಿಂದ ಮುಂದಿನ ಆಕಾರಕ್ಕೆ ಹೋಗಲು ಪ್ರತಿ ರೇಖಾಖಂಡವನ್ನ ಒಂದು ವೇಗ ತಡೆ ಇಂದ ಬದಲಾಯಿಸಲಾಗುತ್ತದೆ. ಒಬ್ಬರು ಇದನ್ನು ಹೆಚ್ಚು ಹೆಚ್ಚು ಬಾರಿ ಮಾಡುತ್ತಿರುವಂತೆ ಬದಲಾವಣೆಗಳು ಅತಿ ಚಿಕ್ಕ ಚಿಕ್ಕ ರೇಖಾಖಂಡಗಳಿಂದ ಇನ್ನಷ್ಟು ಚಿಕ್ಕದಾಗುತ್ತವೆ. ಕೋಚ್ ಹಿಮಚಕ್ಕೆಯ ಪ್ರತಿ ಆಕಾರದಲ್ಲಿ ಒಟ್ಟು ಎಷ್ಟು ರೇಖಾಖಂಡಗಳಿವೆ? ಇದಕ್ಕೆ ಅನುರೂಪ ಸಂಖ್ಯಾ ಶ್ರೇಣಿ ಯಾವುದು? ಉತ್ತರ 3, 12, 48. ಅಂದರೆ ನಾಲ್ಕರ ಘಾತಗಳ ಮೂರರಷ್ಟು ಇರುತ್ತವೆ. ಅಂದ್ರ ನಾಲ್ಕರ ಘಾತಗಳ ಮೂರರಷ್ಟು. ನೋಡ್ರಿ, ನಾಲ್ಕರ ಘಾತಗಳ 0 ನಾಲ್ಕಾಯ್ತು, ಇದರ ಮೂರ ಸೊನ್ನೆ ಅಂದ್ರ ಇದು ಒಂದಾಯ್ತು. ನಾಲ್ಕರ ಘಾತ 0 ಅಂದ್ರ 1, ಇದಕ್ಕೆ ಮೂರರಷ್ಟು. ನೆಕ್ಸ್ಟ್ ಮೂರರಷ್ಟು 1 ಇಂಟು 3 is equal to 3. ನಾಲ್ಕರ ಘಾತರ 1, ಅದಕ್ ಮೂರರಷ್ಟು ಅಂದ್ರ 12. ನಾಲ್ಕರ ಘಾತದ 2, ಅದಕ್ ಮೂರರಷ್ಟು ಅಂದ್ರ 16 ಇಂಟು 3 48. ನೆಕ್ಸ್ಟ್ ನಾಲ್ಕರ ಘಾತದ ಮೂರರ ಅದಕ್ ಮೂರರಷ್ಟು ಅಂತಂದ್ರ ನಾಲ್ಕರ ಘಾತದ ಮೂರರ ಅಂದ್ರ 64. 64 ಮೂರ್ಲೆ ನಾಲ್ಕು ಮೂರ್ಲೆ 12, 1 12ಕ್ಕೆ 2 ಕೆಲ ಬಂತು 1, ಮೂರ ಮೂರ ಆರ್ಲೆ 18, 1 19. ನೆಕ್ಸ್ಟ್ ಸಂಖ್ಯೆ ಏನ್ ಬರುತ್ತಾ? ನಾಲ್ಕರ ಘಾತದ ಮೂರರ ಇಂಟು 3 ಅಂದ್ರ 64 ಇಂಟು 3 ಅಂದ್ರ 192 ಬರುತ್ತ. ಈ ರೀತಿ ಸರಣಿ ಬರುತ್ತ. ಅಂದ್ರ 3 3 12 48 192 ಅಂಡ್ ಸೋ ಆನ್ ಈ ರೀತಿ ಬರುತ್ತ. ಇದನ್ನ ಅವ್ರು ಹೇಳಿಲ್ಲ. ಇಲ್ಲಿ ನೋಡ್ರಿ, ಎಷ್ಟಿದು? 3 12 48 192. ಮುಂದಿನ ಸಂಖ್ಯೆ ನಾಲ್ಕರ ಘಾತದ 4 ಇಂಟು 3 ಮಾಡ್ಬೇಕು ಇದಕ್ಕೀಗ. ನಾಲ್ಕರ ಘಾತದ 4 ಇಂಟು 3 ಮಾಡಿದ್ರೆ ಏನ್ ಬರುತ್ತಾ ಅದ ಉತ್ತರ. ನಾಲ್ಕರ ಘಾತದ ನಾಲ್ಕರ 64 ಇಂಟು 4 ಅಂದ್ರೆ ನಾಲ್ಕು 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 ಹದಿನಾರು ಕೆಲ ಬಂತು ಒಂದು, ನಾಲ್ಕಾರ್ಲಿ 24, ಒಂದು 25, 256 ಇಂಟು 3, ಆರು ಮೂರ್ಲೆ 18 ಕೆಲವಂತು ಒಂದು, ಮೂರ ಐದ್ಲೆ 15, ಒಂದು 16 ಕೆಲವಂತು ಒಂದು, ಮೂರ ಏಳೆ ಆರು, ಒಂದು ಏಳು, 768 ಬರುತ್ತೆ ಇದು. 768. ಇದು ಕೋಚ್ ಹಿಮಚಕ್ಕೆ. ಇದಕ್ಕೊಂದು ಫಾರ್ಮುಲಾ ಐತಿ, ಹೇಳ್ತೀನಿ ಅಂತ ಹೇಳಿತ್ತಲ್ಲ. ಫಾರ್ಮುಲಾ ಏನು ಅಂದ್ರ ನಾಲ್ಕರ ಘಾತ ಸೊನ್ನೆಯಿಂದ ಮೂರರಷ್ಟು, n is equal to 0 1 2 3 and so on. ಇದು ಫಾರ್ಮುಲಾ.
ಇದಿಷ್ಟು ಈ ವಿಡಿಯೋದಲ್ಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಅಕ್ಕ ತಮ್ಮ ಅಥವಾ ಬೇರೆ ಈ ತರ ಯಾರಿಗೆ ಯೂಸ್ ಆಗೋ ತರ ಇತ್ತಂದ್ರೆ ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು.